ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನದ ಪ್ರತಿ ಕ್ಷಣವೂ ಆರೋಗ್ಯದಿಂದ ಕೂಡಿರಬೇಕು ಅಂತ ನೀವು ಬಯಸಿದರೆ ಈ ನಿತ್ಯದ ಸರಳವಾದ ನಿಯಮಗಳನ್ನು ಪಾಲಿಸಬೇಕು. ಇವು ವೈಜ್ಞಾನಿಕವಾಗಿಯೂ ಪುರಾತನ ಜ್ಞಾನದ ಮೇಲೆಯೂ ಆಧಾರಿತವಾಗಿವೆ. ಪ್ರತಿದಿನ ಪಾಲಿಸಿದರೆ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ನಿಮ್ಮ ಕೈಯಲ್ಲಿರುತ್ತದೆ. ಉತ್ತಮ ಆರೋಗ್ಯಕ್ಕಾಗಿ ಪ್ರತಿಯೊಬ್ಬರೂ ಪಾಲಿಸಬೇಕಾದ ಪ್ರಮುಖ ಜೀವನ ನಿಯಮಗಳು. ಬೆಳಗ್ಗೆ ಎದ್ದ ಕೂಡಲೇ ಬಾಯಿ ತೊಳೆದು ಒಂದು ಲೋಟ ಬೆಚ್ಚಗಿನ ನೀರು ಕುಡಿಯಬೇಕು. ಬೆಳಗ್ಗೆ ಮೊಸರು ತಿನ್ನಬಾರದು. ಊಟದ ನಂತರ ಸ್ನಾನ ಮಾಡಬಾರದು. ಬೆಳಗ್ಗೆ ಎದ್ದಾಗ ಕಾಲು ನೆಲಕ್ಕೆ ತಾಕಿಸದೆ ಭೂಮಿಗೆ ನಮಸ್ಕರಿಸಬೇಕು. ಹೀಗೆ ಮಾಡುವುದರಿಂದ ಶರೀರದಲ್ಲಿನ ವಿಷಶಕ್ತಿ ಭೂಮಿ ಆಕರ್ಷಿಸಿ ಸ್ವಚ್ಛ ಶಕ್ತಿಯನ್ನು ನಮಗೆ ಕೊಡುತ್ತದೆ ಎನ್ನುವ ನಂಬಿಕೆ. ಬೆಳಗ್ಗೆ ಸಮಯದಲ್ಲಿ ಸ್ವಲ್ಪ ಸಮಯವಾದರೂ ಧ್ಯಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಶರೀರಕ್ಕೆ ಬೇಕಾಗಿರುವ ಶಕ್ತಿ, ಉತ್ಸಾಹವನ್ನು ಕೊಡುತ್ತದೆ. ಹಾಗೆ ಶರೀರದಲ್ಲಿರುವ ನೆಗೆಟಿವ್ ಶಕ್ತಿ ಹೊರಗೆ ಹೋಗುತ್ತದೆ. ಬೆಳಗ್ಗೆ ಅಥವಾ ಸಾಯಂಕಾಲದ ಬಿಸಿಲನ್ನು ತೆಗೆದುಕೊಳ್ಳಬೇಕು. ಇದರಿಂದ ಅನೇಕ ಚರ್ಮ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಮತ್ತು ವಿಟಮಿನ್ ಡಿ ನಮ್ಮ ಶರೀರಕ್ಕೆ ಸಿಗುತ್ತದೆ. ಊಟ ಮಾಡುವಾಗ ಕುಳಿತುಕೊಂಡು ತಿನ್ನಬೇಕು. ಇದರಿಂದ ನಮ್ಮ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ತೆಗೆದುಕೊಳ್ಳಬಹುದು. ಆರಾಮಾಗಿ ಕುಳಿತುಕೊಂಡು ತಿಂದಾಗ ನಮ್ಮ ಶರೀರಕ್ಕೆ ಊಟ ಸಾಕು ಎನ್ನುವ ಸಂಕೇತ ಕಳಿಸುವ ಶಕ್ತಿ ಇರುತ್ತದೆ. ಆದರೆ ನಿಂತುಕೊಂಡು ತಿಂದಾಗ ಈ ರೀತಿಯ ಶಕ್ತಿ ಉತ್ಪತ್ತಿಯಾಗುವುದಿಲ್ಲ. ಊಟ ಮಾಡಿದ ತಕ್ಷಣವೇ ನಿದ್ದೆ ಮಾಡಬಾರದು. ಹಾಗೆ ಮಾಡಿದರೆ ತಿಂದ ಊಟವನ್ನು ಶುದ್ಧೀಕರಿಸುವ ಅವಯವಗಳು ನಿದ್ದೆ ಮಾಡುತ್ತವೆ, ಅಂದರೆ ಕೆಲಸ ಮಾಡುವುದಿಲ್ಲ. ಇದರಿಂದ ಆರೋಗ್ಯ ಹಾಳಾಗುತ್ತದೆ. ರಾತ್ರಿ ವೇಳೆಯಲ್ಲಿ ಕಿಟಕಿಗಳನ್ನು ತೆರೆದು ನಿದ್ರಿಸಬೇಡಿ. ಇದರಿಂದ ಕೆಲವೊಂದು ಕಾಯಿಲೆಗಳು ಬರುವ ಸಂಭವವಿದೆ. ಕೆಲವರು ಕುಳಿತುಕೊಂಡಾಗ ಕೈಗಳ ಮೇಲೆ ತಲೆ ಇಟ್ಟು ವಿಶ್ರಾಂತಿ ಪಡೆಯುತ್ತಾರೆ. ಇದರಿಂದ ಮೆದುಳು ರಕ್ತ ಸಂಚಲನೆ ಸರಿಯಾಗಿ ಆಗುವುದಿಲ್ಲ. ಇದರಿಂದ ಮೆದುಳಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ನೀವು ಬಿಸಿಲಿನಿಂದ ಬಂದಾಗ ಅಥವಾ ತುಂಬ ಕೆಲಸ ಮಾಡಿ ಬೆವರು ಬರುತ್ತಿದ್ದರೆ ತಕ್ಷಣ ಸ್ನಾನ ಮಾಡಬೇಡಿ. ಏಕೆಂದರೆ ಬೆವರು ಎನ್ನುವುದು ಶರೀರದಲ್ಲಿನ ಕಲ್ಮಶಗಳನ್ನು ಹೊರತೆಗೆಯುತ್ತದೆ. ನೀವು ತಕ್ಷಣ ಸ್ನಾನ ಮಾಡಿದರೆ ಕೆಟ್ಟ ಕಲ್ಮಶ ಹೊರ ಹೋಗುವುದಿಲ್ಲ. ಅರ್ಧ ತಾಸು ಬಿಟ್ಟು ಸ್ನಾನ ಮಾಡಬಹುದು. ರಾತ್ರಿ ಸಮಯದಲ್ಲಿ ಚಂದ್ರ ಮತ್ತು ನಕ್ಷತ್ರಗಳನ್ನು ಸ್ವಲ್ಪ ಸಮಯ ನೋಡಿ. ಇದರಿಂದ ಕಣ್ಣಿನ ದೃಷ್ಟಿ ಬೆಳೆಯುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಬಾಳೆಹಣ್ಣು ತಿಂದು ಮಜ್ಜಿಗೆ ಕುಡಿಯಬಾರದು. ಮಜ್ಜಿಗೆ ಅನ್ನದ ಜೊತೆ ಕೂಡ ಬಾಳೆಹಣ್ಣು ತಿನ್ನಬಾರದು. ಇದರಿಂದ ಜೀರ್ಣಶಕ್ತಿಯಾಗುವುದಿಲ್ಲ, ವಿಷಪೂರಿತವಾಗುತ್ತದೆ. ಜೇನುತುಪ್ಪ ಮತ್ತು ತುಪ್ಪ ಎರಡನ್ನೂ ಕಲಸಿ ತಿನ್ನಬಾರದು. ತುಂಬ ದಪ್ಪ ಇರುವವರು ಗೋಧಿಯಿಂದ ತಯಾರಿಸಿದ ಆಹಾರವನ್ನು ತೆಗೆದುಕೊಳ್ಳಬಹುದು. ಮೈನೋವು, ಕೈಕಾಲು ನೋವು ಇರುವಾಗ ಮಾಂಸ ಆಹಾರ ಸೇವಿಸಬಾರದು. ಮೀನು ತಿನ್ನುವಾಗ ಹಾಲು, ಮೊಸರು ಮತ್ತು ಹಾಲಿನಿಂದ ತಯಾರಿಸಿದ ಯಾವುದೇ ಪದಾರ್ಥಗಳನ್ನು ತಿನ್ನಬಾರದು. ಇದರಿಂದ ಹೊಟ್ಟೆಯಲ್ಲಿನ ಆಹಾರ ವಿಷಪೂರಿತವಾಗುವ ಸಾಧ್ಯತೆ ಇದೆ. ನೀವು ಎಷ್ಟು ಕಾಳಜಿಯಿಂದ ಆರೋಗ್ಯದ ಬಗ್ಗೆ ಯೋಚಿಸುತ್ತೀರೋ ಅಷ್ಟು ಅದ್ಭುತ ಫಲಿತಾಂಶಗಳು ನಿಮಗೆ ದೊರೆಯುತ್ತವೆ. ಆಯುರ್ವೇದ ಮತ್ತು ನಿತ್ಯ ನಡವಳಿಕೆ ಇಂತಹ ಸಣ್ಣ ನಿಯಮಗಳು ನಿಮ್ಮ ಜೀವನವನ್ನು ಬೆಳಗಿಸಲು ಸಾಕು. ಇನ್ನು ಮುಂದೆ ಇವುಗಳನ್ನು ನಿತ್ಯ ಪಾಲಿಸಿ ಆರೋಗ್ಯವಂತರಾಗಿ ಉತ್ಸಾಹದಿಂದ ಬದುಕಿ. ನೀವು ಮತ್ತೆ ನಿಮ್ಮ ಕುಟುಂಬ ಆರೋಗ್ಯದಿಂದ ಇರುವುದನ್ನು ಹಾರೈಸುತ್ತಾ ಧನ್ಯವಾದಗಳು. ನಿಮ್ಮ ಆರೋಗ್ಯವೇ ನಿಮ್ಮ ನಿಜವಾದ ಸಂಪತ್ತು. ಮಾಹಿತಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.